ಸರ್ ಅಂದರೆ ಎಷ್ಟು ಅಂದರೆ ಪಾದರಸದಂತಹ ಚಟುವಟಿಕೆ, ಆಮೇಲೆ ಏನಂದರೆ ಒಂದು ಕ್ಷಣನೂ ವ್ಯರ್ಥ ಮಾಡದೆ ಒಂದು ಸೃಜನಶೀಲ ವ್ಯಕ್ತಿತ್ವ, ಒಂದು ನಾಟಕ, ಸಿನಿಮಾ ಇದೆಲ್ಲ ಥರ ರಿಹರ್ಸಲ್, ಶೂಟಿಂಗ್ ಜೊತೆಗೆ ಹೈನುಗಾರಿಕೆ ಅನ್ನೋ ದೊಡ್ಡ ಕೆಲಸ ಅದು. ಸೊ ಅದು ಅದರ ಒಂದು ಜವಾಬ್ದಾರಿ ಸರ್.
ಹಾಂ ಹಾಂ
ಅಂದರೆ shankarnag ಅವರು ಬಹುಶಃ ಅವ್ರ ನಟನೆ ಆಗಿರ್ಬೋದು, ನಿರ್ದೇಶನ ಆಗಿರ್ಬೋದು, ಬೆರಳೆಣಿಕೆಯಷ್ಟು ಚಿತ್ರ ಮಾಡಿದ ಕೂಡಲೇ ಒಂದು ಕನ್ನಡ ಚಿತ್ರರಂಗದಲ್ಲಿ shankarnag ಅವರ ಸಿನಿಮಾ ಅಂದ ತಕ್ಷಣ ಅವರ ಸ್ಟೈಲೇ ಬೇರೆ, ಆ ಒಂದು ಕ್ರಿಯೇಟಿವಿಟಿನೇ ಬೇರೆ ಅನ್ನುವಂಥದ್ದು ಛಾಪು ಮೂಡಿಬಿಡ್ತಾ ಆಗಲೇ ಒಂದಷ್ಟು ಚಿತ್ರಗಳಾದ್ಮೇಲೆ.
ಹೌದು ಹೌದು.
ಸೊ ಅಂದರೆ ಹೇಗಿರ್ತಿತ್ತು ಸರ್ ಅಂದರೆ ಶೂಟಿಂಗ್ ಆಗಿರ್ಬೋದು, ಒಂದು ಸೀನ್ ಕ್ರಿಯೇಟ್ ಮಾಡೋದಾಗಿರ್ಬೋದು, ಒಂದು ಸ್ಕ್ರೀನ್ ಪ್ಲೇ ಅಂತ ಆಗಿರಬಹುದು, ಒಂದು ನಿರ್ದೇಶನ ಅಂತ ಆಗಿರಬಹುದು, ತೆರೆಯ ಮೇಲೆ ಎಲ್ಲವೂ ಸಿದ್ಧವಾದ ಮೇಲೆ ಪ್ರೇಕ್ಷಕರಾಗಿ ಸಿನಿಮಾ ನೋಡೋದೇ ಬೇರೆ, ಇಡೀ ಸಿನಿಮಾ ಶೂಟಿಂಗ್ ನಡೀತಾ ಇರುವಾಗ ತಾವು ಪ್ರತಿಯೊಂದು ಅಂದರೆ ನಾಟಕಗಳಿಂದಲೇ ತಾವು ನಿರ್ಮಾಣ ನಿರ್ವಹಣೆಯನ್ನು ತೆಗೆದುಕೊಂಡು ಜವಾಬ್ದಾರಿಯನ್ನು ತೆಗೆದುಕೊಂಡ್ರಿ. ಸೊ ಹೇಗಿರ್ತಿತ್ತು ಸರ್ ಒಂದು ಸಿನಿಮಾ ಶೂಟಿಂಗ್ ಅಂದಾಗ?
ಸಿನಿಮಾ ಮಾಡಬೇಕು ಅಂತ ಹೊರಟಾಗ ತಿರುಗಿ ಮತ್ತೆ ಪ್ರೊಡಕ್ಷನ್ ನನಗೆ ಬಂತು, ನೀನೇ ಮಾಡಬೇಕು ಪ್ರೊಡಕ್ಷನ್ ಅಂಥೇಳಿ.
ಹೌದು.
ಶಂಕರ್ನಾಗು ಈ ಕಮರ್ಷಿಯಲ್ ಸಿನಿಮಾಗಳ ಕಡೆಗೆ ಜಾಸ್ತಿ ಒಲವಿರಲಿಲ್ಲ ಅವನಿಗೆ.
ಹ್ಮ್
ಸಹಜವಾಗಿರಬೇಕು, ನೈಜತೆ ಇರಬೇಕು, ಆ ಥರದ್ದೇ ಕಥೆಗಳನ್ನು ಆರಿಸ್ಕೊಂಡು ಸಿನಿಮಾ ಮಾಡಿದ್ದು. ಜೊತೆಗೆ ಅವನು ಬಾಂಬೆನಲ್ಲಿದ್ದಾಗ ಸಾಯಿ ಪರಾಂಜಪೆ ಅಂತ ಅವರೊಬ್ಬ ದೊಡ್ಡ ನಿರ್ದೇಶಕರು, ಅವರ ಕೈ ಕೆಳಗೆ ಅಸಿಸ್ಟೆಂಟಾಗಿ ನಾಟಕ ಮಾಡ್ತಾಯಿದ್ದ.
ಹ್ಮ್
ಅಲ್ಲಿ ಅವನೊಂದು ಒಂದು ತರ್ಜುಮೆ ಮಾಡಿ ಅವನೇನೋ ಒಂದು ಪುಸ್ತಕನ ಏನೋ ಬರೆದ ಅಥವಾ ಸ್ಕ್ರೀನ್ ಪ್ಲೇನೋ ಬರೆದ, ಅದಕ್ಕೊಂದು ಅವಾರ್ಡು ಬಂತು.
ಹಾಂ
ಸೊ ಅಲ್ಲೇ ಅವನಿಗೆ ನಿರ್ದೇಶನದ ಬಗ್ಗೆ ಭಾಳ ಒಲವಿತ್ತು. ಅವನಿಗೆ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋ ಇಂಟ್ರೆಸ್ಟೇ ಇರಲಿಲ್ಲ. ಅಲ್ಲಿ ಇದರಲ್ಲಿ ಏನು ಕಾಲೇಜ್ ಲೆವೆಲಲ್ಲಿ ಅವ್ರು ನಾಟಕಗಳು ಮಾಡ್ತಾಯಿದ್ರು, ಇಂಟರ್ ಕಾಲೇಜಿಯೇಟ್ ನಾಟಕಗಳು ನಡೀತಾಯಿತ್ತು.
ಹ್ಮ್
ಅರುಂಧತಿ ಅವರು ಕಾಲೇಜ್ ನಾಟಕಗಳಲ್ಲಿ ಇರ್ತಾಯಿದ್ರು, ಇವನು ಕಾಲೇಜ್ ನಾಟಕಗಳಲ್ಲಿ ಇರ್ತಾಯಿದ್ದ. ಯಾವುದೋ ಒಂದು ಫೆಸ್ಟಿವಲಲ್ಲಿ ಇಬ್ಬರು ಮೀಟ್ ಆದರು.
ಹ್ಮ್
ಬೆಸ್ಟ್ ಮೇಲ್ actor ಅಂತ shankarnag, ಬೆಸ್ಟ್ ಫೀಮೇಲ್ actor ಅಂತ ಇವ್ರಿಗೆ ಬಂತು, ಫ್ರೆಂಡ್ಸ್ ಆದರು. ಆಮೇಲೆ ಶಂಕರ್ನಾಗಿಗೆ ಜಾಸ್ತಿ ಇಂಟ್ರೆಸ್ಟ್ ಇತ್ತು ಅರುಂಧತಿ ಮೇಲೆ, ಕ್ರಶ್ ಇತ್ತು ಆ ಥರ.
ಹಾಂ
ಸೊ ಶಂಕರ್ನಾಗೆ ಪ್ರಪೋಸ್ ಮಾಡಿ ಆಯಿತು, ಬೆಂಗಳೂರಿಗೆ ಬಂದು ನಾನೇನು ಮಾಡಲಿ, ಬೆಂಗಳೂರಲ್ಲಿ ನಾಟಕ ಮಾಡ್ತಾಯಿದ್ದೀನಿ ನಾನು, ನೀನು ಬಂದುಬಿಡು ಅಂತೇಳಿ ಕರ್ಕೊಂಡ್ಬಂದ್ಬಿಟ್ರು, ಬಂದರು ಬೆಂಗಳೂರು. ಹಾಗಾಗಿ ಅರುಂಧತಿಗೋಸ್ಕರನಾದರೂ ಕೆಲವು ನಾಟಕಗಳು ಮಾಡಲೇಬೇಕಾಗಿತ್ತು ನಾವು.
ಹ್ಮ್
ಅಂದರೆ ಅಷ್ಟು ಕಂಟಿನ್ಯೂಸ್ ನಾಟಕಗಳು ಮಾಡಬೇಕಲ್ಲ ಅಲ್ಲಿ, ಇಲ್ಲದ್ರೆ ಅವ್ರ ಇಂಟ್ರೆಸ್ಟ್ ಅವ್ರು ಇಲ್ಲಿ ಕಟ್ಟಾಕದಂಗೆ ಆಗ್ಬಿಡುತ್ತೆ.
ಹೌದು.
ಯಾಕಂದರೆ ಅರುಂಧತಿಯವರು ಹಿಂದಿ ನಾಟಕಗಳು, ಮರಾಠಿ ನಾಟಕಗಳು, ಗುಜರಾತಿ ನಾಟಕ, ಹೀಗೆ ಅವ್ರು ಸೂಪರ್ ಸ್ಟಾರ್ ಥರ ಒಂಥರ ರಂಗಭೂಮಿಯಲ್ಲೇ ದೊಡ್ಡ ಇದು ಅವರು. ಅಲ್ಲೆಲ್ಲ ಚೆನ್ನಾಗಿ ದುಡ್ಡು ಕೊಡ್ತಾಯಿದ್ರು ನಾಟಕಗಳಿಗೆ, ಒಂದು ಅರ್ನಿಂಗ್ ಇತ್ತು.
ಹ್ಮ್
ಆಮೇಲೆ ಅರುಂಧತಿ ಅವರ ತಂದೆ CVK Murthy Rao ಅಂತ, ಅವರು ಚಿಂತಾಮಣಿಯವರು, ಕನ್ನಡದವರೇ, ಕರ್ನಾಟಕದವರು.
ಹಾಂ
ಬಹಳ ಒಳ್ಳೆ ಜೋವಿಯಲ್ ಆಗಿರೋರು, ಬಂದಾಗೆಲ್ಲ ಮಾತಾಡಿಸ್ತಾಯಿದ್ರು, ನಗ್ನಗ್ತಾ ಇರ್ತಾಯಿದ್ರು. ಬಾಂಬೆಲಿದ್ದಿದ್ದವರು. ಆಮೇಲೆ ಅರುಂಧತಿ ಇಲ್ಲಿ ಬಂದ ಮೇಲೆ, ಮನೆ ಕಟ್ಟಿದ ಮೇಲೆ ಅವರು ಬಂದು ಹೋಗಿ ಎಲ್ಲ ಮಾಡ್ತಾಯಿದ್ರು. ಸೊ ಅರುಂಧತಿಯವರು ಬೇಸಿಕಲಿ ತಂದೆ ಕರ್ನಾಟಕದವರೇ, ತಾಯಿ ಮರಾಠಿ. ಹಾಗಾಗಿ ಅವರು ಕನ್ನಡದ ಮೂಲ ಅರುಂಧತಿಯವರು.
ಹ್ಮ್.
ಸೊ ಇಲ್ಲಿ ನಾಟಕಗಳು ಇಲ್ಲಿ ಶುರು ಮಾಡಿದೆ. ಆ ನೋಡಿ ಸ್ವಾಮಿ ನಾವಿರೋದು ಹೀಗೆ ಅವರ ನಮ್ಮ ನೆಕ್ಸ್ಟ್ ವೆಂಚರ್.
ಹಾಂ.
ಅದರಲ್ಲಿ ಅರುಂಧತಿಯವರು, ರಮೇಶ್ ಭಟ್, shankarnag ಮೂರು ಕ್ಯಾರೆಕ್ಟರ್ಸು.
ಹೌದು.
ನಾವೆಲ್ಲ ಬ್ಯಾಕ್ ಸ್ಟೇಜಲ್ಲಿ ತುಂಬ ಕೆಲಸ ಇರೋದು.
ಹ್ಮ್.
ಅಂದರೆ ಸೆಟ್ಟೇ ಹಾಕಿರ್ತಾಯಿತ್ತು. ಸೆಟ್ಟನ್ನು ಹೀಗೆ ಮುಂದೆ ಇಟ್ಟರೆ ಮನೆ, ಹಿಂದ್ಗಡೆ ತಿರ್ಸಿದ್ರೆ ಸಿನಿಮಾ ಥಿಯೇಟ್ರು, ಹಿಂದ್ಗಡೆ ತಿರ್ಸಿದ್ರೆ ಬೆಡ್ರೂಮು, ಆಮೇಲೆ ಕಾಲೇಜು, ಹಾಗೆ ಅದೆಲ್ಲ ನಾವು ರಿಹರ್ಸಲ್ ಮಾಡಿದಾಗೆಲ್ಲ ಕಲ್ತು ಬಿಡ್ತಾಯಿದ್ವಿ.
ಓ. ಹಾಂ ಹಾಂ.
ಯಾವ ಸೀನ್ ಹಾಕ್ಕೊಳ್ಳಿ ಏನಾಗಬೇಕು ಅಂತಂದರೆ ಒಂದು ಲೈಟ್ ಆಫ್ ಆಗಿ ಆನ್ ಆಗೋತ್ತಿಗೆ ಅಲ್ಲಿ ಬೆಡ್ರೂಮ್ ಹೋಗ್ಬಿಟ್ಟು ಕಾಲೇಜ್ ಬಂದುಬಿಡೋದು, ಮನೆ ಕಿಟಕಿ ಬಂದು ಸಿನಿಮಾ ಥಿಯೇಟ್ರ್ ಪ್ರೊಜೆಕ್ಷನ್ ರೂಮ್ ಆಗ್ಬಿಡೋದು, ಈ ಕಡೆ ಬೆಡ್ರೂಮ್ ಇದ್ದಿದ್ದು ಇನ್ನೇನೊಂದು ಕಾಲೇಜಿಗೆ ಸಂಬಂಧಪಟ್ಟಿದ್ದು ಇನ್ನೊಂದು ಒಂದಾಗಿರೋದು.
ಓಕೆ. ಓ.
ಆ ಥರ ಆ ಸೆಟ್ಟೇ ಆ ಥರ ಅಂತ ತೀರಾ ದೊಡ್ಡ ಇದು ಅಂತಲ್ಲ, ಅದರಲ್ಲೇ ಒಂದು ಸಣ್ಣ ಕ್ರಿಯೇಟಿವಿಟಿ ನೋಡೋರಿಗೆ ಖುಷಿ ಆಗ್ತಾಯಿತ್ತು.
ಸೆಟ್ಟೇ ಆ ರೀತಿ ಒಂದು. ಹೌದು ಹೌದು. ಹ್ಮ್. ಹೌದು ಹೌದು. ಹ್ಮ್.
ಆಮೇಲೆ ಎಲ್ಲೋ ಪ್ರೊಜೆಕ್ಟ್ರ್ ಲೈಟ್ ಅಂದರೆ ನಾವು ಅಲ್ಲೊಂದು ಸ್ಟ್ರೋಬ್ ಹಾಕಿದ್ವಿ, ಆ ಕಿಟಕಿಯೊಳಗಿಂದ ಹಿಂಗೆ ಹಿಂಗೆ ಲೈಟ್ ಬಂದರೆ ಇದು ಪ್ರೊಜೆಕ್ಷನ್ ಅಂತ. ಅದ್ರ ಮುಂದೆ ಇವರಿಬ್ಬರು ಕೂತ್ಕೊಂಡು ಸಿನಿಮಾ ನೋಡೋರ ಥರ ಆ್ಯಕ್ಟ್ ಮಾಡ್ತಾಯಿದ್ರು.
ಹ್ಮ್.
ಆ ಕಥೆಯಲ್ಲಿ ಹಾಗಿದೆ, ಒಂದು ಸಿನಿಮಾದಲ್ಲಿ ಹೋಗ್ತಾನೆ, ಸಿನಿಮಾ ಕರ್ಕೊಂಡು ಹೋಗ್ತಾನೆ, ನೋಡಿ ಸ್ವಾಮಿ ನಾವಿರೋದು ಹೇಗೆ, ಕಥೆನೇ ಆಗಿದೆ.
ಹೌದು ಹೌದು.
ಸೊ ಅದೊಂದು ಇಬ್ಬರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋಂಥ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ಜಗಳಗಳು, ಆಮೇಲೆ ಸರಿ ಹೋಗ್ತಾರೆ.
ಹೌದು. ಹ್ಮ್. ಹ್ಮ್.
ಯಾಕೆ ಈ ಜಗಳಗಳು ಬರುತ್ತೆ, ಎಲ್ಲಿ ತಪ್ಪಾಗುತ್ತೆ ಅನ್ನೋದನ್ನು ತೋರಿಸಿದ್ದೇ ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಹ್ಮ್. ಹೌದು ಹೌದು.
ಅದು ಸಾಕಷ್ಟು ಜನಪ್ರಿಯತೆ ಪಡೀತು. ಅದಾದಮೇಲೆ ಕಣ್ಣ ಮುಚ್ಚಾಲೆ ಅಂತ ಒಂದು ನಾಟಕ ಮಾಡಿದ್ವಿ, ಹಸಿರಲ್ಲೇ ಹಣ್ಣಲ್ಲೇ ಅಂತ ನಾವು ಒಂದು ನಾಟಕ ಮಾಡಿದ್ವಿ. ಎಲ್ಲ ಒಂಥರ ಕಾಮಿಡಿಗೆ ಒತ್ತು ಕೊಟ್ಟ ನಾಟಕಗಳು, ಅಂದರೆ ಡಬಲ್ ಮೀನಿಂಗು ಆ ಥರ ಅಂತೆಲ್ಲ ಅಲ್ಲ.
ಹ್ಮ್.
ಅದ್ರ ಜೊತೆಗೆ ಒಂದು ಸಂಧ್ಯಾ ಛಾಯಾ ಅಂತ ಒಂದು ನಾಟಕ ಮಾಡೋದು, ಸೀರಿಯಸ್ ನಾಟಕ. ತಂದೆ ತಾಯಿ ಇಲ್ಲಿರ್ತಾರೆ, ಮಗ ಫಾರಿನ್ನಲ್ಲಿರ್ತಾನೆ, ಅವ್ನು ಬರೋದೇ ಇಲ್ಲ ಇವ್ರು ನೋಡೋದಕ್ಕೆ, ಆ ಥರದೊಂದು ನಾಟಕ. ಅದರಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೆ. MC Anand ಅಂತ ಅವರು ಇಲ್ಲ ಈಗ, ಅವರು ಥಿಯೇಟ್ರ್ನವರೇ, ಅವರೊಬ್ಬ ಮಗನ ಪಾತ್ರ ಮಾಡಿದರು.
ಹ್ಮ್. ಹ್ಮ್.
shankarnag ಅರುಂಧತಿನಾಗು ವಯಸ್ಸಾದವರು ತಂದೆ ತಾಯಿ ಪಾತ್ರ ಮಾಡಿದರು. ಅದೊಂದು ಸ್ವಲ್ಪ ಸೀರಿಯಸ್ ನಾಟಕ, ಅದೊಂದು ಅಷ್ಟೊಂದು ದಿನ ಓಡಲಿಲ್ಲ, ಒಂದು 10-12 ಶೋ ಏನೋ ಮಾಡಿದ್ವಿ. ಆಮೇಲೆ ಹಸಿರಲ್ಲೇ ಹಣ್ಣಲ್ಲೂ ಅಷ್ಟೇ, ಈಗ ನೋಡಿ ಸ್ವಾಮಿ ನಾವು ಈ ಥರ ಇರೋ ಥರನೇ ಓಡ್ತದೆ. ಈ ನಮ್ಮ ರಮೇಶ್ ಪಂಡಿತ್ ಅಂತ ಈಗ ಸ್ವಲ್ಪ ಪಾಪ್ಯುಲಾರಿಟಿ ಬರ್ತಾ ಇದ್ದಾರೆ, ಅವರು ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ.
ಹೌದು. ಹಾಂ.
ಆಮೇಲೆ ರಂಗಣ್ಣಿ ಆ್ಯಕ್ಟ್ ಮಾಡಿದ್ದ, ನಾನು ಆ್ಯಕ್ಟ್ ಮಾಡಿದ್ದೆ, ಅರುಂಧತಿ ತಂಗಿಯವರು ಆ್ಯಕ್ಟ್ ಮಾಡಿದರು, ಅರುಂಧತಿನೂ ಮಾಡ್ತಾಯಿದ್ರು ಅದರಲ್ಲಿ. ಆಮೇಲೆ ಗೋಖಲೆ ಇನ್ಸ್ಟಿಟ್ಯೂಟ್ ಅಂತ ಮಲ್ಲೇಶ್ವರಮಲ್ಲಿದೆ, ಅಲ್ಲಿ ನಾಟಕಗಳು ಮಾಡ್ತಾಯಿದ್ದೆ. ಹೀಗೆ ರಂಗಭೂಮಿ ಅವನು ಪುರ್ಸೋ ಟೈಮ್ ಹೇಗೆ ಮಾಡ್ಕೋತಾ ಇದ್ದ ಅನ್ನೋದು ಇವತ್ತಿಗೂ ಆಶ್ಚರ್ಯ ಆಗುತ್ತೆ. ಅಂದರೆ ಅಷ್ಟೊಂದು ಎನರ್ಜಿ ಇದೆಯಲ್ಲ, ಅದು ಸಾಮಾನ್ಯ ಮನುಷ್ಯರಿಗೆ ಸಾಕಾಗೋದಿಲ್ಲ.
ಹೌದು ಹೌದು.
ಅವ್ನು ಏನೇ ಮಾಡಲಿ, ನಾಟಕ ಮಾಡಲಿ, ಸಿನಿಮಾ ಮಾಡಲಿ, ಒಬ್ಬನೇ ಮಾಡೋಕ್ಕಾಗಲ್ವಲ್ಲ, ಜೊತೆ ಬೇಕು.
ಹ್ಮ್.
ಅಂದರೆ ಅವನಷ್ಟೇ ಅಜೈಲ್ ಆಗಿರಬೇಕು, ಅವನಷ್ಟೇ ಪರ್ಫೆಕ್ಷನ್ ಆಗಿರಬೇಕು, ಅವನಷ್ಟೇ ಇಂಟ್ರೆಸ್ಟ್ ಇರಬೇಕು. ಆ ಥರದ್ದು ಒಂದು 3-4 ಜನ ಜೊತೇಲಿರಬೇಕು. ಇಲ್ಲದಿದ್ದರೆ ಆ ಥರದ ಕೆಲಸಗಳು ಮಾಡೋದು ಅವನಿಗೂ ಕಷ್ಟ ಆಗೋದು. ಸೊ ನಾವೆಲ್ಲ ಒಂಥರ ರಾಮನ ಭಟ್ ಹನುಮಂತನ ಥರ ನಾವಿದ್ವಿ, ನಾವು ರಮೇಶ್ ಭಟ್ರು, ನಾವೆಲ್ಲ ಅವ್ನಿಗೆ ಏನೇ ಕೇಳಿದ್ರು ಫಸ್ಟು ನಾನೇ.
ಹ್ಮ್.
ಅಂದರೆ ಇಂಥದ್ದು ಮಾಡೋಣ ಅಂದರೆ ಅವ್ನಿಗೊಂಥರ ಮ್ಯಾನೇಜರು ಬೇಕಾಗಿತ್ತು ಓಡಾಡೋದಕ್ಕೆ, ಬ್ಯಾಂಕ್ ಕೆಲಸ, ಆಫೀಸ್ಗಳ ಕೆಲಸಗಳು, ಇನ್ನೊಂದು ಆಡಿಟ್ರು, ಅದು ಇದು ಅದೆಲ್ಲ ಕೆಲವೆಲ್ಲ ನಾನೇ ಮಾಡ್ತಾಯಿದ್ದೆ, ಹೋಗ್ತಾಯಿದ್ದೆ.
ಹಾಂ.
ಹಾಗಾಗಿ 2 in 1 ಆಯಿತು. ಫ್ರೆಂಡು ಹೌದು, ಮ್ಯಾನೇಜರು ಹೌದು, ಆ ಥರ ಹೇಳಿ ಒಟ್ಟಿಗೆ ಇದ್ದಲ್ಲ, ಒಂದೇ ಮನೇಲಿದ್ವಿ. ಆಮೇಲೆ ಮನೆ ಹಿಂದ್ಗಡೆ ಒಂದು ಕಾರ್ ಶೆಡ್ ಥರ ಕಟ್ಬಿಟ್ಟು ಕೆಳಗಡೆ ಎಲ್ಲ ಕಾರ್ ಶೆಡ್ಡು, ನಮ್ಮ ನಾಟಕದ ಸೆಟ್ಗಳು ಇಡೋದಕ್ಕೆ ಒಂದು ಜಾಗ, ಅದ್ರ ಮಾಡಿ ಮೇಲೆ ಒಂದು ಮನೆ, ಆ ಮನೇಲಿ ನಾನು ರಂಗಣಿ ಇರ್ತಾಯಿದ್ದೆ, ಕೆಳಗಡೆ ಅವರು, ಮೇಲ್ಗಡೆ ನಾವು ಅಂತ.
ಹ್ಮ್.
ಹೀಗೆ ಇದೆಲ್ಲ 11 ವರ್ಷದಲ್ಲಿ ನಡೆದಿರುವಂಥ ಕೆಲಸಗಳು.
ಹೌದು ಸರ್.
ಅಷ್ಟರೊಳಗೆ ಅವನು 88 ಸಿನಿಮಾ ಮಾಡಿದ್ದಾನೆ. ಆಮೇಲೆ ಏನು ಈ ಥರ ನಾಟಕಗಳು ಮಾಡ್ತಾಯಿದ್ದ, ಡೈರೆಕ್ಷನ್ನು ಒಂದೆರಡು ಮಾಡ್ದ. ಆಮೇಲೆ ನೋಡಿ ಸ್ವಾಮಿ ನಾವಿರೋದಿಗೆ ಸಿನಿಮಾ ಆಯಿತು. ಆವಾಗ ಒಂದು ಸ್ವಲ್ಪ ನಾನೇ ಡೈರೆಕ್ಷನ್ ಮಾಡ್ತೀನಿ ಅಂತಂದ. ನರಸಿಂಹನ್ನು ಆವಾಗ ಬರೀ ಡೈಲಾಗ್ ಬರೆದು ಕೊಟ್ಟರು, ಅದಕ್ಕೆ ಪೂರ ದೇಶನ shankarnag ಗೆ ಮಾಡ್ದೆ. ಆಮೇಲೆ ಪರಮೇಶಿ ಪ್ರೇಮ ಪ್ರಸಂಗ ಅಂತ ಒಂದು ಸಿನಿಮಾ ಡೈರೆಕ್ಟ್ ಮಾಡ್ದೆ. ಆಮೇಲೆ ಮಕ್ಕಳಿರಲಿ ಮನೆ ತುಂಬ ಅನ್ನೋದು ನಮ್ಮ ಸ್ವಂತ ಬ್ಯಾನರೇ ಅದು. ಅದು ananthnag ಲಕ್ಷ್ಮಿ ಎಲ್ಲ ಮಾಡಿದ್ರು, ಬಟ್ ಅದು ನಾಗಭರಣ ಡೈರೆಕ್ಟ್ ಮಾಡಿದ್ರು.
ಹ್ಮ್.
ಆಮೇಲೆ ಕ್ರಾಮರ್ ವರ್ಸಸ್ ಕ್ರಾಮರ್ ಅಂತ ಒಂದು ಬಂದಿತ್ತು, ಅದು ಪರಮೇಶಿ ಪ್ರೇಮ ಪ್ರಸಂಗ ಅಂತ, ಅಂದರೆ ಡೈವರ್ಸ್ ಆಗುತ್ತೆ, ಮಗು ಏನು ಅದರಿಂದ ಒದ್ದಾಡುತ್ತೆ ಅಂತ.
ಹ್ಮ್ ಹ್ಮ್.
ಈ ಥರ ಸಿನಿಮಾಗಳೇ ಮಾಡ್ಕೊಂಡು ಹೋಗಿ, ಅಂದರೆ ಫೈಟಿಂಗು, ರೊಮ್ಯಾನ್ಸು, ಹಾಡುಗಳು ಆ ಥರದ್ದೆಲ್ಲ ಇಲ್ಲ. ಬಟ್ ನಾಟಕದ ರಂಗಭೂಮಿಲಿ ಏನೋ ಒಂದು ಸಣ್ಣ ಪುಟ್ಟದೊಂದು ಏನೋ ತಮಾಷೆಗಳಿರುತ್ತೆ, ಜೋಕ್ಗಳಿರುತ್ತೆ, ಅಂಥದ್ದನ್ನೇ ಇಟ್ಕೊಂಡು ಸಿನಿಮಾ ಮಾಡಿದ್ದು. ಅದರಲ್ಲಿ ದುಡ್ಡು ಆಗ್ತಾನೆ ಇರಲಿಲ್ಲ. ಆ್ಯಕ್ಸಿಡೆಂಟ್ ಸಿನಿಮಾ ಆಯಿತು, ಜೊತೆಗೆ ಅದು ಪಾಪ್ಯುಲರ್ ಬಂತು.
ಹೌದು.
ಮಿಂಚಿನ ಓಟ ಸಿನಿಮಾ ಆಯಿತು, ಮಿಂಚಿನ ಓಟ ಮೊದಲನೇ ಸಿನಿಮಾಕ್ಕೆ ಅವಾರ್ಡ್ ಬಂತು.
ಹ್ಮ್.
ಇದೆಲ್ಲದಕ್ಕೂ ಮುಖ್ಯ ಒಂದಾನೊಂದು ಕಾಲದಲ್ಲಿ ಗಿರೀಶ್ ಕಾರ್ನಾಡ್ ಮಾಡಬೇಕು ಅಂತ ಬಂದರು. ಅವರಿಗೆ shankarnag ಅಂತ ಇರುವಂಥ ಒಂದು ಗಡಸು ವ್ಯಕ್ತಿತ್ವ ಬೇಕಾಗಿತ್ತು.
ಹ್ಮ್.
ananthnag ಆ ಗಡಸ್ತನ ಇಲ್ಲ.
ಹಾ.
ಅದಕ್ಕೆ ಅವರು ananthnag ಹೇಳಿಬಿಟ್ಟು shankarnag ಸೂಟ್ ಆಗ್ತಾನೆ, ಅವನ್ನ ಮಾಡಿಸ್ತೀನಿ ನಾನು. ಆಯಿತು ಮಾಡಿಸಿ ಕೇಳಿ ಅಂತ ಹೇಳಿ. ಅವ್ರು ananthnag shankarnag, ಇವರು ಗಿರೀಶ್ ಕಾರ್ನಾಡ್ shankarnag ಕೇಳಿದ್ರು. shankarnag ನನಗೆ ಆ್ಯಕ್ಟಿಂಗ್ ಎಲ್ಲ ಇಷ್ಟ ಇಲ್ಲ, ನಾನು ಡೈರೆಕ್ಷನ್ ಮಾಡಬೇಕು ಅಂತಲೇ ಮೊದಲಿಂದ ನನ್ನ ಗುರಿ ಅದೇ ಇರೋದು, ಡೈರೆಕ್ಷನ್ ಮಾಡಬೇಕು ಅಂತ. ಡೈರೆಕ್ಷನ್ ಮಾಡ್ತೀನಿ ನಾನು, ಬೇಡ ನನಗೆ ಸಿನಿಮಾ ಅಂದ. ಒಂದು ಸಿನಿಮಾದಲ್ಲಿ ಮಾಡೋ, ಆ ಕ್ಯಾರೆಕ್ಟರ್ ನಿನಗೆ ಚೆನ್ನಾಗಿರೋದು, ನೀನೇ ಸುಟ್ಟಾಗ್ತೀಯ ಅಂತ. ಸುತರಾಮ್ ಒಪ್ಪಲೇ ಇಲ್ಲ shankarnag. ಆಮೇಲೆ ಇವರು ಗಿರೀಶ್ ಕಾರ್ನಾಡ್ ananthnag ಹತ್ರ ಹೋದರು, ಸ್ವಲ್ಪ ಹೇಳು ಅವನಿಗೆ, ಸಿನಿಮಾ ಮಾಡ್ತಾಯಿದ್ದೀನಿ, ಹೀರೋ ಲಾಂಚ್ ಮಾಡ್ತಿದ್ದೀನಿ, ಸ್ವಲ್ಪ ಹೇಳು ಅವನಿಗೆ, ಮಾಡಿಸು ಇದನ್ನು ಅಂತ.
ಹಾ.
ಆಮೇಲೆ ಏನೋ ಒಲ್ಲದ ಮನಸ್ಸಿಂದ ಒಪ್ಪಿಕೊಂಡ ಆಯಿತು. ಆ ಕೇರಳಕ್ಕೆಲ್ಲ ಹೋಗಿ ಕಲರಿಪೈಟು ಅದರದ್ದೆಲ್ಲ ಏನು ವಿದ್ಯೆನೆಲ್ಲ ಕಲಿತು ಬಂದು, ಅವ್ನು ಕರಾಟೆ ಅಂತೂ ಅವ್ನು ಮೂರ್ ಕಾಸಿನ ಕರಾಟೆ ಬರಲ್ಲ, ಆ ಸ್ಟೈಲಿಗೆ ಜನ ಹೆಸರಿಟ್ಬಿಟ್ರು ಕರಾಟೆ ಕಿಂಗ್ ಅಂತ.
ಹ್ಮ್. <laughs> ಕರಾಟೆ ಕಿಂಗ್ ಅಂತ. ಹೌದು.
ಕರಾಟೆಗೂ ಅವನಿಗೂ ಸಂಬಂಧನೇ ಇಲ್ಲ.
ಹೌದು.
ಹಾಗಾಗಿ ಆ ಸಿನಿಮಾ ಆದಮೇಲೆ ಅಭಯ್ ನಾಡು ಅವರು ಒಂದು ಸಿನಿಮಾ ತೆಗೆದರು, ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾ, ಸೀತಾರಾಮ ಅಂತ.
ಹೌದು. ಮಂಜುಳಾ ಅವರು.
ಅದರಲ್ಲಿ ಮೆದುಳು ಏನೋ ತೆಗೆದುಬಿಟ್ಟು ಅವ್ನು ಸತ್ತೋಗ್ತಾನೆ, ಅವನ ಮೆದುಳನ್ನು ತೆಗೆದು ಇವಳಿಗೆ ಹಾಕಿ, ಇವನ ಮೆದುಳು ತೆಗೆದು ಅವನಿಗೆ ಹಾಕಿ ರಿವೆಂಜ್ ತಗೊಳ್ಳೋಂಥದ್ದು.
ಹೌದು. ಹೌದು.
ಆದರೆ ಇವಾಗ ಅದೆಲ್ಲ ಮಾಡ್ತಾರೆ, ಆವಾಗ ಸೈಂಟಿಫಿಕಲ್ಲಿ ಯಾರೂ ಒಪ್ಕೊಳ್ತಾನೆ ಇರಲಿಲ್ಲ. ಆ ಥರ ಸಿನಿಮಾ ಅಭಯ್ ನಾಯ್ಡು ಮಾಡಿದ್ದು.
ಹ್ಮ್ ಹ್ಮ್. ಹ್ಮ್.
ಅದರಲ್ಲಿ ಮಾಡಿದ್ಮೇಲೆ ಅವನಿಗೊಂದು ಕಮರ್ಷಿಯಲ್ ರೆಕಗ್ನಿಷನ್ ಸಿಕ್ತು shankarnag.
ಹಾ.
ಅದಾದಮೇಲೆ ಸುಮಾರಷ್ಟು ಸಿನಿಮಾಗಳು ಮಾಡಿದೆ. ನ್ಯಾಯ ನ್ಯಾಯ ಎಲ್ಲಿದೆ, ದ್ವಾರಕೀಶ್ ಬ್ಯಾನರಲ್ಲಿ ಸಿನಿಮಾಗಳು ಸುಮಾರಷ್ಟು, ಮೂಗನ ಕನಸು, ಮೂಗನ ಸೇಡು, ಈ ಥರದ್ದೆಲ್ಲ ಹಾಂ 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 ಆ ಥರ ಎಲ್ಲ ಸಾಕಷ್ಟು ಸಿನಿಮಾಗಳು ಶಂಕರ್ನಾಗ್ನ ಬೇಸಿಗಿಟ್ಕೊಂಡು ಮಾಡಿದ್ರು ಸಿನಿಮಾಗಳು.
ಹೌದು ಹೌದು. ಮುನಿಯನ ಮಾದರಿ, ಆಟೋ ರಾಜ, ಗೀತಾ, ಬಹುತೇಕ.
ಅದ್ರ ಜೊತೆಗೆ ಇವನಿಗೆ ಜನಪರ, ಅದು ಜನರ ಹಿತಕ್ಕಾಗಿ ಏನಾದ್ರು ಮಾಡಬೇಕು ಅನ್ನೋದೊಂದು ಶಂಕರ್ನಾಗ್ ಒಂದು ಕಾಳಜಿ ಇತ್ತು. ಆವಾಗ ಈ ಮೆಟ್ರೋ ಟ್ರೈನ್ ಅದರದ್ದೊಂದು ನೋಡ್ಕೊಂಬಂದಿದ್ದೆ ಅಲ್ಲ ಫಾರಿನಿಗೆ ಹೋದಾಗ, ಅದು ಮಾಡಬೇಕು ಅಂತ ಅನಿಸಿತ್ತು.
ಹೌದು ಸರ್.
ಆಮೇಲೆ ಈ ಸ್ವಿಟ್ಜರ್ಲೆಂಡಲ್ಲಿ ಅದರಲ್ಲೆಲ್ಲ ಇದು ಬರುತ್ತಲ್ಲ ರೋಪ್ ವೇ, ಮೇಲಿಂದ ಬೆಟ್ಟದಿಂದ ಕೆಳಗೆ ಬುಟ್ಟಿಲಿ ಕೂತ್ಕೊಂಡು ಬರೋವಂಥದ್ದು ಕ್ರೇನಲ್ಲಿ, ಅದರಲ್ಲಿ ಬಂದು ಇಲ್ಲಿ ಹಿಡಿಯೋದು, ಲ್ಯಾಂಡ್ ಆಗೋದು. ಅವನಿಗೆ ತಲೆಗೇನಾದ್ರು ಹೋದ ತಕ್ಷಣ ಕಾರ್ಯಪ್ರವೃತ್ತ ಆಗಿಬಿಟ್ರು. ನಮ್ಮ ಕೊನೇಲಾಗುವ ಆಗೋದೆಲ್ಲ ಫಸ್ಟ್ ಟೈಮ್ ಮಾಡಿಬಿಡೋನು. ಅಲ್ಲಿ ಜಾಗ ತೊಗೊಂಡು ನಂದಿ ಹಿಲ್ಸ್ ಕೆಳಗಡೆ ಅಲ್ಲಿ ಜಾಗ ತೊಗೊಂಡು, ಅಂದರೆ ಅದೆಲ್ಲ ಲ್ಯಾಂಡ್ ಆಗಬೇಕಲ್ಲ ನಂದಿ ಹಿಲ್ಸಲ್ಲಿ ಅಂತ.
ಹಾಂ.
ಅಲ್ಲಿ ಮೇಲ್ಗಡೆ ಹಾರ್ಟಿಕಲ್ಚರ್ದವ್ರು ಡಿಪಾರ್ಟ್ಮೆಂಟ್ನವ್ರು ಪರ್ಮಿಷನ್ ಕೊಡಬೇಕು, ಅವರಿಂದ ಪರ್ಮಿಷನ್ ಸಿಕ್ಕಲೇ ಇಲ್ಲ ಮೇಲ್ಗಡೆಗೆ. ಅಷ್ಟರೊಳಗೆ ಆಸ್ಟ್ರಿಯಾದಿಂದ ಎಲ್ಲ ಜನನ ಕರೆಸಿ ಸರ್ವೆ ಎಲ್ಲ ಮಾಡಿಸಿ, ಇವನೇನೇ ಸಿನಿಮಾದಲ್ಲಿ ದುಡ್ಡು ದುಡಿದ್ರು ಇಲ್ಲಿ ನಿಲ್ತಾ ಇರಲಿಲ್ಲ, ಅಲ್ಲಲ್ಲೇ ಹೋಗ್ತಾಯಿತ್ತು. ಸೊ ಅದು ಆಗಲಿಲ್ಲ, ಆ ಪ್ರಾಜೆಕ್ಟು ಆಗಲಿಲ್ಲ. ಆಮೇಲೆ ಕಮ್ಮಿ ಬಡ್ಜೆಟಲ್ಲಿ ಮನೆ ಆಗಬೇಕು ಅಂಥೇಳಿ, ಅಂದರೆ ಈಗ ತಂತಿ ಮಧ್ಯದಲ್ಲಿ ಥರ್ಮಾಕೋಲ್ ಕೂತ್ಕೊಳ್ಳುತ್ತೆ, ಅದರದ್ದೇ ವಾಲ್, ಅದು ಎರಡು ಥರ್ಮಾಕೋಲು ಮಧ್ಯದಲ್ಲಿ ತಂತಿ, ಅದಕ್ಕೆ ಸಿಮೆಂಟ್ ಹಾಕಿ ಪ್ಯಾಕ್ ಮಾಡಿಬಿಟ್ರೆ ಸ್ಟ್ರಾಂಗ್ ವಾಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರದ್ದು ಮನೆಗಳು ಕಟ್ಟಬೇಕು ಅಂದರೆ ಒಂದು 10-12 ಸಾವಿರ ರೂಪಾಯಲ್ಲಿ ಮನೆ ಆಗಿಬಿಡುತ್ತೆ ಆ ಥರ.
ಹ್ಞೂ ಹಾಂ.
ಅಂದರೆ ಅದೆಲ್ಲ ಆ ಥರದ ಪ್ಲ್ಯಾನ್ಸ್ ಎಲ್ಲ ಏನಿತ್ತು ಅವನಿಗೆ ಅದೆಲ್ಲ ಸಕ್ಸಸ್ ಆಗಿದ್ದಿದ್ರೆ ಬಹುಶಃ ಸುಮಾರಷ್ಟು ಕೆಲಸಗಳು ನಡೆಯೋದು.
ನಿಜಕ್ಕೂ ಸರ್, ಅಂದರೆ ಅವ್ರ ಥಾಟ್ ಪ್ರೊಸೆಸ್, ವಿಚಾರಧಾರೆ ಏನಿತ್ತು ಬಹಳ ಅಂದರೆ ದೂರದೃಷ್ಟಿ ಆಗಿರಬಹುದು. ಜೊತೆಗೆ ನೀವು ತಾವು ಹೇಳಿದಾಗೆ ಜನರ ಹಿತಕ್ಕೋಸ್ಕರ ಅನ್ನುವಂಥದ್ದು, ತಾವು ಹೇಳಿದಾಗೆ ಒಂದು 11 ವರ್ಷದಲ್ಲಿ ಒಂದು 88 ಸಿನಿಮಾಗಳು, ಅದ್ರ ಜೊತೆಗೆ ಸರ್ ಅಣ್ಣವ್ರ ಜೊತೆ ಆ್ಯಕ್ಟ್ ಮಾಡ್ತಾರೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.